ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಆತ್ಮೀಯ ಎಲ್ಲ ನನ್ನ ಸದ್ಭಕ್ತಾದಿಗಳಿಗೆ ಈ ನಿಮ್ಮ ರಾಘವೇಂದ್ರ ಪುರೋಹಿತರು ಮಾಡುವ ನಮಸ್ಕಾರ. ವಿಶೇಷವಾಗಿರ್ತಕ್ಕಂಥ ಇವತ್ತಿನ ದಿವಸ ಅಮಾವಾಸ್ಯೆ, ಆಷಾಢ ಮಾಸದ ಅಮಾವಾಸ್ಯೆಯಲ್ಲಿ ಬರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ವ್ರತ ಯಾವುದು? ಭೀಮನ ಅಮಾವಾಸ್ಯೆ. ವಿಶೇಷವಾಗಿ ಈ ಒಂದು ಆಷಾಢ ಮಾಸದ ಇಪ್ಪತ್ತ ನಾಲ್ಕನೇ ತಾರೀಕು ಬಂದಿರತಕ್ಕಂತಹ ಈ ಒಂದು ಭೀಮನ ಅಮಾವಾಸ್ಯೆ ವ್ರತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಏನು ಭೀಮನ ಅಮಾವಾಸ್ಯೆ? ಎಲ್ಲೆಲ್ಲೂ ಸಹ ಈ ಒಂದು ಆಷಾಢ ಮಾಸದಲ್ಲಿ ಭೀಮನ ಅಮಾವಾಸ್ಯೆ ಆಚರಣೆ ಮಾಡ್ತಾರೆ. ಎಲ್ಲ ಹೆಣ್ಣು ಮಕ್ಕಳು ಭೀಮನ ಅಮಾವಾಸ್ಯೆ ಆಚರಣೆ ಮಾಡ್ತಾರೆ. ಹಾಗೂ ವಿಶೇಷವಾಗಿ ಇದಕ್ಕೆ ಪತಿ ಸಂಜೀವಿನಿ ವ್ರತ ಅಂತನೂ ಸಹ ಕರೀತಾರೆ. ಹಾಗೂ ಜ್ಯೋತಿರ್ ಭೀಮನ ಅಮಾವಾಸ್ಯೆ ಅಂತನೂ ಕರೀತಾರೆ. ವಿಧಿವಿಧಾನಗಳ ಹೆಸರು ಇಟ್ಕೊಂಡು ಜನ ಈ ಒಂದು ವ್ರತವನ್ನ ಆಚರಣೆ ಬಹಳ ಸಂತೋಷದಿಂದ ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಈ ತಿಂಗಳು ಬಂದಿರತಕ್ಕಂತ ಇಪ್ಪತ್ತ ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿನ ಭೀಮನ ಅಮಾವಾಸ್ಯೆ ವ್ರತ. ಎಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ನಮ್ಮ ಸನಾತನ ಧರ್ಮದ ಪ್ರಕಾರ ಭೀಮನ ಅಮಾವಾಸ್ಯೆ ಆಚರಣೆ ಮಾಡಿ. ಯಾವ ರೀತಿ ಅಂದ್ರೆ, ನಿಮ್ಮ ಮನೆಯಲ್ಲಿ ವಿವಾಹ ಆಗಿರ್ತಕ್ಕಂಥವರು ನೀವು ಸುಮಂಗಲಿಯರು ಈ ಒಂದು ಭೀಮನ ಅಮಾವಾಸ್ಯೆ ವ್ರತವನ್ನ ಆಚರಣೆ ಮಾಡಿ ಮಾಡಬೇಕು. ನಿಮ್ಮ ಮನೆಯಲ್ಲಿ ಮದುವೆ ಆಗದೆ ಇರುವ ಹೆಣ್ಣು ಮಗಳು ಸಹ ನಿಮ್ಮ ಮನೆಯಲ್ಲಿ ಇದ್ದರೆ ಅವರು ಸಹ ಭೀಮನ ಅಮಾವಾಸ್ಯೆ ವ್ರತವನ್ನ ಆಚರಣೆ ಮಾಡಬೇಕು. ಮದುವೆ ಆಗಿರ್ತಕ್ಕಂಥ ಸುಮಂಗಲಿಯರು ನನ್ನ ಪತಿಗೆ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ, ದೀರ್ಘವಾಗಿರ್ತಕ್ಕಂಥ ಆಯಸ್ಸು ಕೊಡಪ್ಪ, ನನ್ನ ಗಂಡ ಚೆನ್ನಾಗಿರ್ಬೇಕಪ್ಪ, ಅವನಿಗೆ ಒಳ್ಳೆ ಆರೋಗ್ಯ ಮತ್ತೆ ಆಯಸ್ಸು ಲಭ್ಯವಾಗ್ಲಿ ಅಂತ ಆಚರಣೆಯನ್ನ ಮಾಡ್ತಾರೆ. ಹಾಗೂ ಮದುವೆ ಆಗದೇ ಇರುವ ಹೆಣ್ಣು ಮಗಳು ಯಾತಕ್ಕೋಸ್ಕರ ಮಾಡ್ತಾಳೆ? ನನಗೆ ಒಂದು ಒಳ್ಳೆಯ ಪತಿ ಸಿಗ್ಲಿ, ಒಳ್ಳೆ ಉತ್ತಮನಾಗಿರ್ತಕ್ಕಂಥ ಭೀಮನ ಭೀಮನಂತ ಇರ್ತಕ್ಕಂಥ ಶಕ್ತಿಶಾಲಿಯಾಗಿ ಒಳ್ಳೆ ಸೌಂದರ್ಯ ರೂಪದ ಲಕ್ಷಣ ಇರ್ತಕ್ಕಂಥವನು, ಎಲ್ಲ ಸಂಸ್ಕೃತ ಹಾಗೂ ಎಲ್ಲಾ ರೀತಿಯಲ್ಲೂ ನನ್ನ ಪತಿ ಚೆನ್ನಾಗಿರ್ಬೇಕು, ಒಳ್ಳೆಯ ಪತಿ ನನಗೆ ಸಿಗಬೇಕು ಅಂತ ಮದುವೆ ಆಗದೇ ಇರುವ ಹೆಣ್ಣು ಮಗಳು ವಿಶೇಷವಾಗಿ ಈ ಒಂದು ಭೀಮನ ಅಮಾವಾಸ್ಯೆ ವ್ರತವನ್ನ ಆಚರಣೆ ಮಾಡ್ತಾರೆ. ಭಕ್ತರೇ, ಯಾವ ರೀತಿ ವ್ರತವನ್ನ ಆಚರಣೆ ಮಾಡಬೇಕು?
ಪ್ರಥಮವಾಗಿ ಅಮಾವಾಸ್ಯೆ ದಿನ ಬೆಳಗ್ಗೆ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಎದ್ದು ವಿಶೇಷವಾಗಿ ನಿಮ್ಮ ಎಲ್ಲ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಹೆಣ್ಣು ಮಕ್ಕಳು, ಹೆಣ್ಣು ಮಗಳು ಹಾಗೂ ಸುಮಂಗಲಿಯರು, ಮದುವೆಯಾಗಿರುವ ಹೆಣ್ಣು ಸುಮಂಗಲಿ ಹಾಗೂ ಮದುವೆ ಮದುವೆ ಆಗದೇ ಇರುವ ಹೆಣ್ಣು ಮಗಳು ವಿಶೇಷವಾಗಿ ಮಂಗಳ ಸ್ನಾನವನ್ನ ಮಾಡಬೇಕು. ಕೇಳ್ಬೋದು, ಸ್ವಾಮಿಗಳೇ ಏನು ಮಂಗಳ ಸ್ನಾನ ಅಂತ. ವಿಶೇಷವಾಗಿ ಮಂಗಳ ಸ್ನಾನ ಅಂದ್ರೆ ಮಂಗಳ ದ್ರವ್ಯಗಳು. ನೀವು ಸ್ನಾನ ಮಾಡಬೇಕಾದ್ರೆ ವಿಶೇಷವಾಗಿ ಹರಿಶಿಣ ಹಾಗೂ ವಿಶೇಷವಾಗಿ ಗಂಧ, ಅಕ್ಷತೆ, ವಿಶೇಷವಾಗಿರ್ತಕ್ಕಂಥ ಹರಿಶಿಣ ಅಥವಾ ಕೊಂಬು ಇವೆಲ್ಲವನ್ನ ನೀವು ಮಾಡ್ತಕ್ಕಂಥ ಸ್ನಾನ ಮಾಡ್ತಕ್ಕಂಥ ಒಂದು ಬಕೆಟ್ ನಲ್ಲಿ ಹಾಕೊಂಡು ಬೆಳಗ್ಗೆ ಮಂಗಳ ಸ್ನಾನವನ್ನ ಮಾಡಬೇಕು. ಮಂಗಳ ಸ್ನಾನ ಆದ ನಂತರ ವಿಶೇಷವಾಗಿ ಒಂದು ಮನೆಯ ಒಂದು ಶುದ್ಧೀಕರಣ, ಗಂಜಲದಿಂದ ಮನೆಯನ್ನ ಶುದ್ಧಿ ಮಾಡಬೇಕು. ಆ ನಂತರ ಈ ವ್ರತವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅಂದ್ರೆ, ಒಂದು ಮನೆಯ ಕೆಳಗಡೆ ಮನೆಯ ದೇವರ ಮನೆಯಲ್ಲಾದ್ರೂ ಇರ್ಬೋದು, ನಿಮ್ಮ ಮನೆಯ ಹಾಲ್ನಲ್ಲಿ ಪೂರ್ವಾಭಿಮುಖಕ್ಕೆ ಇಲ್ಲ ಉತ್ತರಾಭಿಮುಖಕ್ಕೆ ಒಂದು ಮನೆಯನ್ನ ಇಟ್ಕೊಂಡು ಅದರ ಕೆಳಗಡೆ ರಂಗವಲ್ಲಿಯನ್ನ ಹಾಕಿ ಬಾಳೆ ಎಲೆಯ ಮೇಲೆ ಅಕ್ಕಿಯನ್ನ ಹಾಕೊಂಡು ಒಂದು ಕಳಶವನ್ನ ಸ್ಥಾಪನೆ ಮಾಡ್ಕೊಬೇಕು. ಶಿವ ಪಾರ್ವತಿಯ ಒಂದು ಭಾವಚಿತ್ರವನ್ನ ಆ ಪೂರ್ವಾಭಿಮುಖಕ್ಕೆ ಇಡಬೇಕು. ಫೋಟೋದ ಮುಂಭಾಗ ಕಳಶ ಇಡಬೇಕು. ವಿಶೇಷವಾಗಿ ಬೆಳ್ಳಿ ಕಳಶ ಇಡಬಹುದು, ತಾಮ್ರದ ಕಳಶ ಇಡಬಹುದು. ಬಹಳ ಕಳಶವನ್ನ ಇಟ್ಟು ಆ ಕಳಶದ ಒಳಗೆ ಎಲ್ಲ ದ್ರವ್ಯಗಳನ್ನ ಹಾಕಿ, ಗೋಡಂಬಿ, ದ್ರಾಕ್ಷಿ, ಅರಶಿನ ಇವೆಲ್ಲವನ್ನು ವಿಶೇಷವಾಗಿ ನೀವು ಹಾಕಿ ಮಾವಿನ ಸೊಪ್ಪಿಂದ ಆ ಒಂದು ಕಳಶವನ್ನ ಇಟ್ಟು ತೆಂಗಿನಕಾಯಿಗೆ ಅಲಂಕಾರವನ್ನ ಮಾಡಿ ಪುಷ್ಪಗಳಿಂದ ಅಲಂಕೃತವನ್ನ ಮಾಡಬೇಕು. ಗೆಜ್ಜೆ ವಸ್ತ್ರವನ್ನ ಹಾಕಬೇಕು. ಆ ನಂತರ ಎಂದಿನಂತೆ ನೀವು ಷೋಡೋಪಚಾರ ಪೂಜೆ, ದೀಪವನ್ನ ನೋಡಿ, ಯಾವುದೇ ಕಾರಣಕ್ಕೂ ಈ ವ್ರತದಲ್ಲಿ ಒಂದು ದೀಪವನ್ನ ಹಚ್ಚಬೇಡಿ, ಜೋಡಿ ದೀಪವನ್ನ ಹಚ್ಚಬೇಕು. ಜ್ಯೋತಿರ್ ಭೀಮೇಶ್ವರ ವ್ರತ, ಎರಡು ಜೋಡಿ ದೀಪಗಳನ್ನ ಹಚ್ಚಬೇಕು. ಏನೋ ಎರಡು ದೀಪಗಳ ಹಚ್ಚುವ ಮುಖೇನ ಶಿವ ಪಾರ್ವತಿ ಆ ಒಂದು ದೀಪದಲ್ಲಿ ಅನುಗ್ರಹವನ್ನ ಮಾಡ್ತಾರೆ. ದೀಪ ಹಚ್ಚುವ ಮುಖೇನ ಆ ಒಂದು ವ್ರತವನ್ನ ಆಚರಣೆ ಮಾಡಬೇಕು. ಎರಡು ದೀಪಗಳನ್ನ ಹಚ್ಚಿ ತದನಂತರ ವಿಶೇಷವಾಗಿ ದಂಪತಿಗಳು ನೀವಿಬ್ರು ಕೂತ್ಕೊಳ್ಳಿ, ನಿಮಗೆ ಮಗಳಿದ್ರೆ ಅವಳು ಸಹ ಕೂರಿಸ್ಕೊಳ್ಳಿ. ವಿಶೇಷವಾಗಿ ಹರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಪತ್ರ, ಪುಷ್ಪಗಳಿಂದ ಪೂಜಿಸಬೇಕು. ಹಾಗೂ ವಿಶೇಷವಾಗಿ ಪೂಜೆ ಮಾಡಿದ ನಂತರ ನಿಮ್ಮ ನಿಮ್ಮ ಸಂಪ್ರದಾಯ, ಕೆಲವ್ರು ಏನ್ ಮಾಡ್ತಾರೆ, ವ್ರತವನ್ನ ಆಚರಣೆ ಮಾಡ್ತಾರೆ. ಭೀಮೇಶ್ವರ ವ್ರತವನ್ನ ಪುರೋಹಿತರ ಸಮ್ಮುಖದಲ್ಲಿ ಕಥೆಯನ್ನ ಓದಿಸ್ತಾರೆ. ಅಂತವ್ರು ಮಾಡಿದ್ರು ವಿಶೇಷ, ಬಹಳ ಒಳ್ಳೇದು. ಇಲ್ಲ ಸ್ವಾಮಿ, ನಮ್ಮ ಮನೆಯಲ್ಲಿ ನಾವು ವ್ರತ ಆಚರಣೆ ಮಾಡಲ್ಲ, ನಾವ್ ಎಂದಿನಂತೆ ಗಂಡ ಹೆಂಡತಿ ನಾವು ದೇವ್ರ ಮುಂದೆ ಪೂಜೆ ಮಾಡ್ತೀವಿ ಅನ್ನೋರು ಫೋಟೋ ಇಟ್ಟು ಒಂದು ಕಳಶ ಇಟ್ಟು ವಿಶೇಷವಾಗಿ ದೀಪವನ್ನ ಹಚ್ಚಿ ಆನಂತರ ಅಕ್ಷತೆ ಗಂಧಗಳಿಂದ ಪೂಜೆನ ಮಾಡಿ ಅಂಗ ಪೂಜೆ ನಾಮ ಪೂಜೆಗಳನ್ನ ಮಾಡಿ ಶಿವನ ಅಷ್ಟೋತ್ತರವನ್ನ ಹೇಳಬೇಕು. ಶಿವನ ಅಷ್ಟೋತ್ತರ ನೀವು ಒಂದು ಪುಸ್ತಕವನ್ನು ನೋಡ್ಕೊಂಡು ಶಿವನ ಅಷ್ಟೋತ್ತರ ಬಹಳ ಚಾಚೂ ತಪ್ಪದೆ ಅಷ್ಟೋತ್ತರವನ್ನ ಮಾಡಿ ಆ ನಂತರ ಧೂಪ ದೀಪಗಳಿಂದ ಆ ಶಿವ ಪಾರ್ವತಿಗೆ ಪೂಜೆ ಮಾಡಬೇಕು, ಆ ಕಳಶಕ್ಕೆ ಪೂಜೆನ ಮಾಡಬೇಕು. ಸ್ವಾಮಿ, ನೈವೇದ್ಯಕ್ಕೆ ಏನು ಮಾಡಬೇಕು ಅಂತ ನೀವು ಕೇಳಬೇಕು. ವಿಶೇಷವಾಗಿ ಒಂಬತ್ತು ವರ್ಷಗಳು ಬಹಳ ಶಾಸ್ತ್ರೋಕ್ತವಾಗಿ ಮದುವೆಯಾದ ಒಂಬತ್ತು ವರ್ಷಗಳು ಈ ಭೀಮೇಶ್ವರ ವ್ರತವನ್ನ ನೀವು ಬಹಳ ಶಾಸ್ತ್ರೋಕ್ತವಾಗಿ ಮಾಡಬೇಕು. ಯಾವ ರೀತಿ ನೈವೇದ್ಯವನ್ನ ಕೊಡಬೇಕು? ಮೊದಲನೇ ವರ್ಷ ಮಾಡ್ತೀರಾ, ಹತ್ತು ಕಡಬನ್ನು ನೀವು ನೈವೇದ್ಯ ಕೊಡಬೇಕು. ಎರಡನೇ ವರ್ಷ ಮಾಡ್ತೀರಾ, ಇಪ್ಪತ್ತು ಕಡಬನ್ನು ನೈವೇದ್ಯ ಕೊಡಬೇಕು. ಮೂರನೇ ವರ್ಷ ಮಾಡ್ತೀರಾ, ಮೂವತ್ತು ಕಡಬನ್ನ ಕೊಡಬೇಕು. ಅದೇ ರೀತಿ ಒಂಬತ್ತು ವರ್ಷಗಳು ಮಾಡ್ತಾ ಆ ಕ್ರಮ ಸಂಖ್ಯೆವಾಗಿ ಕಡುಬುಗಳನ್ನ ನೈವೇದ್ಯ ಕೊಡ್ಕೊಂಡ್ ಬರಬೇಕು. ಇನ್ನೊಂದು, ಅಕ್ಕಿ ಹಿಟ್ಟಿನಿಂದ ಮಾಡಿರ್ತಕ್ಕಂತ ನೈವೇದ್ಯಗಳನ್ನು ಸಹ ಈ ಒಂದು ಆ ಭೀಮನ ಅಮಾವಾಸ್ಯೆ ಶಿವನಿಗೆ ಹಾಗೂ ಪಾರ್ವತಿಗೆ ನೈವೇದ್ಯವನ್ನ ಕೊಡ್ತಕ್ಕಂಥದ್ದು ಬಹಳ ವಿಶೇಷ. ಆ ನಂತರ ನೈವೇದ್ಯ ಎಲ್ಲ ಆದ್ಮೇಲೆ ಆ ಒಂದು ನೈವೇದ್ಯವನ್ನ ಯೋಗ್ಯನಾದ ಬ್ರಾಹ್ಮಣನಿಗೆ ದಾನವನ್ನ ಕೊಡಬೇಕು ಹಾಗೂ ಯಥಾಶಕ್ತಿ ದಕ್ಷಿಣೆಯನ್ನ ಕೊಡಬೇಕು. ಆ ನಂತರ ಎಲ್ಲ ಧೂಪ ನೈವೇದ್ಯ ಮಂಗಳಾರತಿ ಆದ್ಮೇಲೆ ಹೆಣ್ಣು ಮಗಳು ಹಾಗೂ ನಿಮ್ಮ ಮನೆ ಮದುವೆ ಆಗದೇ ಇರುವ ಹೆಣ್ಣು ಮಗಳು ಹದಿನಾರು ಎಳೆ ದಾರವನ್ನು, ಇದು ಅರಿಶಿಣದ ದಾರ ನೀವು ಮುಂಚೆನೆ ಮಾಡ್ಕೊಬೇಕು. ಹದಿನಾರು ಎಳೆ ದಾರವನ್ನ ಮಾಡಿ ಶಿವನ ಮುಂಭಾಗದಲ್ಲಿ ಪೂಜೆಗಿನ್ನ ಮುನ್ನ ಇಟ್ಟು ಪೂಜೆ ಎಲ್ಲ ಆದ ನಂತರ ಆ ಒಂದು ಹದಿನಾರು ಎಳೆ ದಾರವನ್ನು ನಿಮ್ಮ ಪತಿ ನಿಮಗೆ ಕಟ್ಟಬೇಕು. ವಿಶೇಷವಾಗಿ ಆ ಹದಿನಾರು ಎಳೆ ದಾರ ಕಟ್ಟುವುದರಿಂದ ನಿಮಗೆ ಪರಿಪೂರ್ಣವಾಗಿರ್ತಕ್ಕಂಥ ದಾಂಪತ್ಯ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅನುಗ್ರಹ ಆಗತ್ತೆ. ಆನಂತರ ನೀವು ಯಾರೋ ಸುಮಂಗಲಿಯಾದ ನೀವು ನಿಮ್ಮ ಮಗಳಿಗೆ ಆ ಹದಿನಾರು ಎಳೆ ದಾರವನ್ನ ಕಟ್ಟಬೇಕು. ಏನಕ್ಕೆ ಕಟ್ತೀರಾ? ನನ್ನ ಮಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಳ್ಳೆ ಪತಿ ಸಿಗ್ಲಿ, ಅವಳು ಮುಂದಿನ ಸಂಸಾರವೆಂಬ ಸಾಗರದಲ್ಲಿ ಬಹಳ ಚೆನ್ನಾಗಿರ್ಬೇಕು ಅನ್ನೋ ಒಂದು ಸಂಕಲ್ಪಕ್ಕೋಸ್ಕರ ಒಂದು ದಾರವನ್ನ ಕೊಡ್ತೀರಾ. ಆ ನಂತರ ನಿಮ್ಮ ಯಜಮಾನರನ್ನ ಪೂಜೆ ನಂತರ ಪೂರ್ವಾಭಿಮುಖಕ್ಕೆ ಇಲ್ಲ ಉತ್ತರಾಭಿಮುಖಕ್ಕೆ ಕುಳಿಸಿಕೊಂಡು ಚೇರ್ ಮೇಲಾದ್ರೂ ಕೂತ್ಕೊಬೋದು, ಮನೆ ಮೇಲಾದ್ರೂ ಕೂತ್ಕೊಬೋದು. ಪೂರ್ವ ಕೂತ್ಕೋಬೇಕು, ಉತ್ತರ ಕೂತ್ಕೋಬೇಕು. ಈ ರೀತಿ ಕೂತ್ಕೊಂಡು ಒಂದು ತಟ್ಟೆ, ತಟ್ಟೆ ಬೆಳ್ಳಿ ತಟ್ಟೆ ಬೇಡ, ಬೆಳ್ಳಿ ತಟ್ಟೆ ಮೇಲೆ ಕಾಲು ತೊಳೆಯುವುದು ಬೇಡ, ಮಾಮೂಲಿ ಒಂದು ಸ್ಟೀಲ್ ತಟ್ಟೆಯಲ್ಲಿ ಪಾದವನ್ನ ಇಟ್ಟು ನಿಮ್ಮ ಯಜಮಾನರಿಗೆ ನೀರಿಂದ ಪಾದವನ್ನ ತೊಳೆದು ಅರಿಶಿನ, ಕುಂಕುಮ, ಗಂಧ, ಧೂಪ, ಮಂಗಳಾರತಿಯನ್ನ ಪಾದಕ್ಕೆ ಮಾಡಿ ವಿಶೇಷವಾಗಿ ಪುಷ್ಪಗಳಿಂದ ಆ ಪಾದಕ್ಕೆ ಪುಷ್ಪಗಳನ್ನ ಹಾಕಿ ಪಾದ ಪೂಜೆ ನಿಮ್ಮ ಯಜಮಾನರಿಗೆ ಮಾಡಬೇಕು. ಆ ನಂತರ ಅಲ್ಲಿರ್ತಕ್ಕಂಥ ತೀರ್ಥವನ್ನ ಪ್ರೋಕ್ಷಣೆ ಮಾಡಿಕೊಳ್ಳಬೇಕು. ಪ್ರೋಕ್ಷಣೆ ಮಾಡಿಕೊಂಡಾದ್ಮೇಲೆ ವಿಶೇಷವಾಗಿ ನಿಮ್ಮ ಯಜಮಾನರಲ್ಲಿ ಕೇಳ್ಕೊಬೇಕು, ಯಜಮಾನ್ರೇ ನನಗೆ ಅನುಗ್ರಹವನ್ನ ಮಾಡಿ, ನನಗೆ ಸುಮಂಗಲಿ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದವನ್ನ ಮಾಡಿ ಅಂತ ನಿಮ್ಮ ಯಜಮಾನರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು, ನೀವಿಬ್ಬರು ಸಂಸಾರದಲ್ಲಿ ಭೀಮನ ಅಮಾವಾಸ್ಯೆ ಅಂತಲ್ಲ, ನೀವು ಸದಾ ನೂರು ವರುಷ ಅನ್ಯೋನ್ಯದಿಂದ ಮೊದಲು ಬಾಳಬೇಕು. ನೀವು ಇಷ್ಟೆಲ್ಲಾ ಮಾಡಿ ಅದ್ರ ಮರು ದಿವಸ ನೀವು ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಪೂಜೆ ದಿವಸ ಯಾವ ರೀತಿ ಕ್ರಮವಾಗಿರ್ತೀರಾ ಅದೇ ರೀತಿ ಮುನ್ನೂರ ಅರವತ್ತೈದು ದಿನ ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಬೇಕು, ಜಗಳಗಳಾಡಬಾರದು. ಮನೆಯಲ್ಲಿ ಯಾವತ್ತೂ ದಾರಿದ್ರ್ಯ, ಮನೇಲಿ ಎಷ್ಟು ನೀವು ಜಗಳ ಆಡ್ತೀರಾ ಅಷ್ಟು ಹಣಕಾಸು ನಿಮಗೆ ಲಭ್ಯ ಆಗಲ್ಲ. ವಿಶೇಷವಾಗಿ ಪಾದ ಪೂಜೆ ಆದ ನಂತರ ಪ್ರಾರ್ಥನೆ ಮಾಡಿಕೊಂಡು ಅವತ್ತಿನ ದಿವಸ ಮನೆಯಲ್ಲಿ ಸಿಹಿ ತಿಂಡಿಯನ್ನ ತಿಂದು ಆ ನಂತರ ನಿಮ್ಮ ಊರಿನಲ್ಲಿ ಇರ್ತಕ್ಕಂತಹ ಶಿವನ ಕ್ಷೇತ್ರಕ್ಕೆ ಹೋಗಿ ಶಿವನ ಒಂದು ಅನುಗ್ರಹವನ್ನ ಪಡ್ಕೊಬೇಕು. ವಿಶೇಷವಾಗಿ ಶಿವ ಪಾರ್ವತಿ ಇರ್ತಕ್ಕಂಥ ಸ್ಥಳ ಇದ್ರೆ ಇನ್ನೂ ಉತ್ತಮ. ಹೋಗಿ ಆ ಪುರೋಹಿತರ ಹತ್ರ ನಮಸ್ಕಾರ ಮಾಡಿಕೊಂಡು ಅವರಿಗೆ ಯಥಾಶಕ್ತಿ ದಕ್ಷಿಣೆಯನ್ನ ಕೊಟ್ಟು ಅವರ ಆಶೀರ್ವಾದವನ್ನ ಪಡ್ಕೊಂಡು ಬನ್ನಿ. ಹಾಗೂ ವಿಶೇಷವಾಗಿರ್ತಕ್ಕಂಥ ನಿಮ್ಮ ನಿಮ್ಮ ಕ್ರಮಾನುಸಾರ ಯಾವ ರೀತಿ ವ್ರತವನ್ನ ಆಚರಣೆ ಮಾಡ್ತೀರಾ ಆ ತರ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರುತ್ತೆ. ಎಲ್ಲರೂ ನಮ್ಮ ಸನಾತನ ಧರ್ಮದ ಹಿಂದೂ ಎಲ್ಲ ಧರ್ಮ, ನಮ್ಮ ಹಿಂದೂ ಧರ್ಮದವರು ಈ ಒಂದು ಭೀಮನ ಅಮಾವಾಸ್ಯೆ ಬಹಳ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಭೀಮೇಶ್ವರ ಎಲ್ಲರಿಗೂ ಪರಿಪೂರ್ಣವಾಗಿರ್ತಕ್ಕಂಥ ಆರೋಗ್ಯ, ದೀರ್ಘವಾಗಿರ್ತಕ್ಕಂಥ ಆಯುಷ್ಯನ ಕೊಟ್ಟು ಕಾಪಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭಮಸ್ತು.